ಯಾವ ಹಣ್ಣು ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಮಾವಿನ ಹಣ್ಣು ತಿಂದೇ ಇರೋಕ್ಕಂತೂ ಆಗಲ್ಲ. ಹಂಗಂತೇಳಿ ಮಾವಿನ ಹಣ್ಣು ಇದ್ವು, ಅವು ಮಸ್ತ್ ಇದ್ವು, ಯಾವ ಏನೂ ಆಗಿರಲಿಲ್ಲ. ಹಂಗೆ ಹೆಚ್ಕೊಂಡು ಫುಲ್ ತಿಂದ್ಬಿಟ್ವಿ. ಅದನ್ನ ಹೆಚ್ಚಿ ಕೊಡಾಕಂತಿದ್ರೆ. ಆಮೇಲೆ ನಮ್ಮದು ಸಂತಿಗೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕಂತ ಚೀಲ ಹುಡ್ಕಾಡತ್ತಿದ್ದೆ, ಚೀಲಾನು ಸಿಕ್ತು. ಚೀಲ ತೊಗೊಂಡು ಹಾಗೆ ಮೊಬೈಲ್ಗೆ ಕವರ್ ಹಾಕ್ಸಕಂತ ಹೊಂಟಿದ್ವಿ. ಅಲ್ಲಿ ನೋಡಿದರೆ ಆ ಅಣ್ಣ ಇರಲಿಲ್ಲ ಮೊಬೈಲ್ ಅಂಗಡೀಲಿ, ಸಂಜೆ ಬಾ ಅಂದರು. ಹಾಗೆ ಸಂತಿಗೆ ಬಂದೀವಿ ರೀ. ಸಂತಿನ್ಯಾಗ ಸಂತಿ ಮಾಡ್ಕೊಂಡು ಹೋಗ್ಬೇಕಲ್ಲ. ಶೇಂಗಾ ತಿಂದಂತೂ ಭಾಳ ದಿನ ಆಗೈತೆ. ಶೇಂಗಾ ನೋಡಿದ ತಕ್ಷಣ ಬಾ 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 ಅಂತ ಕರೆಯಂಗೆ ಆಗತ್ತಿತ್ತು. ಹಂಗೆ ಶೇಂಗಾನ ತೊಗೊಂಡ್ವಿ ಒಂದು ಕೆ ಜಿ. ಅದನ್ನ ತೊಗೊಂಡು ಅಲ್ಲೇ ಇಟ್ಕೊಂಡ ತಕ್ಷಣ ಮತ್ತೆ ಮುಂದೆ ಹೋದ್ವಿ ರೀ. ಆಮೇಲೆ ವಿನಾಯಕ ಅಲ್ಲಿ ಡ್ರ್ಯಾಗನ್ ಫ್ರೂಟ್ ತಿಂದಿದ್ದಿಲ್ಲ, ನಾನು ಒಟ್ಟು ತಿಂದಿದ್ದಿಲ್ಲ. ಅದನ್ನು ಒಂದು ಸರಿ ಟೇಸ್ಟ್ ನೋಡೋಣ ಅಂತೇಳಿ ಕೇಳಕ್ಕೆ ಹೋದ್ವಿ. ತಿಂದು ನೋಡ್ಬೇಕಲ್ಲ, ತಿಂದು ನೋಡಿದರೆ ಬೇಕೋ ಬೇಡ ಅಂತ ಅನ್ಸ್ ಅನ್ನಿಸ್ತತೆ ಅಂತೇಳಿ ಫಸ್ಟ್ ಟೈಮ್ ತೊಗೊಳತ್ತಿದ್ದೆ. ಬಟ್ ಅಷ್ಟು ತೊಗೊಂಡು ಆಮೇಲೆ ಟೊಮಾಟಿ ವಿನಾಯಕ್ ಚಾಯ್ಸ್ ಮಾಡ್ದೆ, ಆರಿಸಿದ. ಹಾಗೆ ಹಸೆಕಾಯಿ ತೊಗೊಂಡು ಬಿ ಮತ್ತು ಬೆಂಡೆಕಾಯಿ ತೊಗೊಂಡ್ವಿ. ಅದನ್ನ ಕಾಟ ಮಾಡಿಸ್ಕೊಂಡು ಆಮೇಲೆ ಸೊಪ್ಪು ತೊಗೊಳಕ್ಕೆ ಬಂದಿದ್ವಿ ರೀ. ಇಲ್ಲಿ ಸೊಪ್ಪನ್ನು ತೊಗೊಂಡ್ವಿ. ಆಮೇಲೆ ಮುಳ್ಗಾಯಿ ಇದು ಮನ್ಯಾಗ ಇಷ್ಟ ಆಗತ್ತೆ ಅಂತೇಳಿ ತೊಗೊಂಡ್ವಿ. ಇವನೇ ಆರಿಸಿದ ಎಲ್ಲ. ಆಮೇಲೆ ನೋಡಿರಿ, ಇದು ನಾವು ಖಾರ ಮಂಡಕ್ಕಿ ಅಂತೂ ಫಿಕ್ಸ್, ಅದೆಲ್ಲ ಅಂದ್ರೆ ಇನ್ಕಂಪ್ಲೀಟ್ ಸಂತಿ. ಅದನ್ನು ಖಾರ ಮಂಡಕ್ಕಿನ ತೊಗೊಂಡು ಈಗ ಮನೆ ಕಡೆ ಹೊಂಟಿದ್ವಿ. ಮನೆ ಹೋಗಿ ಇದು ಸ್ಪೆಷಲ್ ಅಂದ್ರೆ ಇದೈತ್ರಿ ಸೋಮವಾರದ್ದು ಡ್ರ್ಯಾಗನ್ ಫ್ರೂಟ್. ಇದನ್ನ ಹೆಚ್ಚಿ ಟೇಸ್ಟ್ ಮಾಡಬೇಕು, ಚೆನ್ನಾಗಿದ್ರೆ ಕಂಟಿನ್ಯೂ ಮಾಡ್ಬೇಕು, ಇಲ್ಲಿಗೆ ಬಿಡ್ಬೇಕು ಅನ್ನೋದಿತ್ತು. ಅಂತೂ ಇಂತೂ ಏನೋ ಮಾಡಿ ಟೇಸ್ಟ್ ಅಂತೂ ಮಾಡೇ ಬಿಟ್ಟೆ. ನೋಡೋಕಂತೂ ಸೂಪರಾಗಿ ಕಾಣತ್ತಿತ್ತು. ಟೇಸ್ಟ್ ಒಂಥರ ಹುಳಿ ಹುಳಿ ಸ್ವಲ್ಪ ಸಪ್ಪೆ ಇತ್ತದು. ಬೇರೆ ಎಲ್ಲ ಹಣ್ಣು ಹಿಂಗೆ ಇರ್ತಾವಲ್ಲ ಗೊತ್ತಿಲ್ಲ, ಬಟ್ ನಂಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಅದ್ರ ಜೊತೆ ತಂದಿದ್ವಲ್ಲ ರೀ ನಮ್ದು ಶೇಂಗಾ,
ಕುಚ್ಚಿದ ಶೇಂಗಾ ರೆಡಿ ಆಗಿದ್ವು. ಇದ್ರ ಬಗ್ಗೆ ಅಂತೂ ಹೇಳಬೇಕ್ರಿ, ನಿಸ್ವಾರ್ಥ ಸೇವೆ ಮಾಡಾಕುಂತೈತಿ ಬ್ಯಾಸ್ಗ್ಯಾಗಂತೂ. ಇದನ್ನು ನೆನೆಸ್ಬೇಕು ನಾವು. ಹ್ಯಾಟ್ಸ್ ಆಫ್. ಹಂಗೆ ಬಜಾರ್ಗೆ ಹೋಗಿದ್ವಿ, ಅಲ್ಲಿ ಹೋಗಿ ಒಂದೆರಡು ಪಾಟ್ ತೊಗೊಳದಿತ್ತು, ತೊಗೊಂಡ್ವಿ. ಸಂಜೆಗೆ ವಿನಾಯಕನ ಕಳ್ಸಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಸಿಕ್ಕಾಪಟ್ಟೆ ಮಳೆ, ಬಸ್ಗೋಸ್ಕರ ವೇಟಿಂಗ್. Thank you.